ಇವಾಗ 11:20 ಟೈಮು. ಈ ಥರ ಎಲ್ಲ ಮೇಲೆ ಲಾಗ್ ಮಾಡ್ತಾ ಇರೋದು. ಬೆಂಗಳೂರು ಹಡಗಲಿ ಗಾಡಿ ನೋಡಿ, ಬೆಂಗಳೂರು ಹಡಗಲಿ ಹೂವಿನಹಡಗಲಿ ಡಿಪೋ ಗಾಡಿ. ಬೆಂಗಳೂರು, chitradurga, ಜಗಳೂರು, ಉಜಿನಿ, ಕೊಟ್ಟೂರು, ಹಡಗಲಿ ಹೂವಿನಹಡಗಲಿ ಡಿಪೋ ಗಾಡಿ ನೋಡಿ, ಬೆಂಗಳೂರು ಹಡಗಲಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದ್ಬಿಟ್ಟು ಬೆಂಗಳೂರು ಮೈಸೂರು ವಿಜಯಪುರ ನೋಡಿ. ಇಲ್ಲಿ ಬರ್ತಾರೆ ಗಾಡಿ ಬಂದು ಮೈಸೂರು ವಿಜಯಪುರ ಕಾಣಿಸ್ತಾರೆ ಗಾಡಿ. Via KB cross, Turuvekere, Hiriyur, Chitradurga, Hosapete, Kushtagi, Ilkal, Hungund, Vijayapura. ಅದಾಗಿ ಇಲ್ಲಿ ಪಕ್ಕದಲ್ಲಿ ನೋಡಿ, ಇಲ್ಲಿ ಬರ್ತಾರೆ ಗಾಡಿ ಉಸ್ಮಾನಾಬಾದ್ ನೋಡಿ, ಬೆಂಗಳೂರು ಟು ಉಸ್ಮಾನಾಬಾದ್ ಗಾಡಿ ನೋಡಿ. ಸೀಟರ್ ಕಮ್ ಸ್ಲೀಪರ್ ಕೋಚ್ ಗಾಡಿ ಇದು. Bengaluru to Osmanabad via Durga, Hospet, Ilkal, Vijayapura, Osmanabad ನೋಡಿ. ಉಸ್ಮಾನಾಬಾದ್ ಡಿಪೋ ಗಾಡಿ, ಸೀಟರ್ ಕಮ್ ಸ್ಲೀಪರ್ ಗಾಡಿ ನೋಡಿ ಇದು. ಈ ಟೈಮಲ್ಲಿ ಹೋಗ್ತಾರೆ ಗಾಡಿ. ಅದಾಗಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಹೊಸಪೇಟೆ ಟು HD ಕೋಟೆ ನೋಡಿ, ಹೊಸಪೇಟೆ ಟು HD ಕೋಟೆ ಗಾಡಿ ಇಲ್ಲಿರೋದು. ಹೊಸಪೇಟೆ, ಕೂಡ್ಲಿಗಿ, chitradurga, ಹಿರಿಯೂರು, ನಾಗಮಂಗಲ, ಮೈಸೂರು, HD ಕೋಟೆ, ಮೈಸೂರು ಗ್ರಾಮಾಂತರ ವಿಭಾಗ HD ಕೋಟೆ ಡಿಪೋ ಗಾಡಿ ನೋಡಿ, ಹೊಸಪೇಟೆ HD ಕೋಟೆ. ಪಕ್ಕದಲ್ಲಿರೋ ಗಾಡಿ ಬಿಟ್ಟು ಬೆಂಗಳೂರು ಗಾಡಿ, ದಾವಣಗೆರೆ ಬೆಂಗಳೂರು ಹೋಗ್ತಾರೆ ಗಾಡಿ. ದಾವಣಗೆರೆ ಸೆಕೆಂಡ್ ಡಿಪೋ ಗಾಡಿ ನೋಡಿ, ದಾವಣಗೆರೆ ಬೆಂಗಳೂರು. ಅಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು chitradurga ಬೆಂಗಳೂರು ಗಾಡಿ ನೋಡಿ. ಅದನ್ನು ದಾವಣಗೆರೆ ಬೆಂಗಳೂರು, chitradurga ಬೆಂಗಳೂರು. ಆ ಕಡೆ ಪಕ್ಕದಲ್ಲಿರೋ ರಾಜಹಂಸ ಗಾಡಿನೂ ಅದನ್ನು ದಾವಣಗೆರೆ ಬೆಂಗಳೂರು. ಅಲ್ಲಿ ಮುಂದೆ ಏನು ಬರ್ತಾ ಇದೆ, ಪವರ್ ಪ್ಲಸ್ ಗಾಡಿ ಬರ್ತಾ ಇದೆ. ಇಲ್ಲಿ ಬಂತು ನೋಡಿ ಪವರ್ ಪ್ಲಸ್ ಗಾಡಿ, ಅದು ಬಂದ್ಬಿಟ್ಟು ಬೆಂಗಳೂರು ದಾವಣಗೆರೆ ಗಾಡಿ ನೋಡಿ. KSRTC power plus ಗಾಡಿ, ಬೆಂಗಳೂರು ದಾವಣಗೆರೆ ವಯ chitradurga ನೋಡಿ ಇಲ್ಲಿ ಹೋಗ್ತಾ ಇದೆ. chitradurga ಡಿಪೋ ಗಾಡಿ ಬೆಂಗಳೂರು ಹೋಗ್ತಾ ಇದೆ, ಫುಲ್ ಸ್ಟ್ಯಾಂಡಿಂಗ್ ಇದೆ ಗಾಡಿ. ಇಲ್ಲಿ ಬೆಂಗಳೂರು ದಾವಣಗೆರೆ ವಯ chitradurga. ಅದಾಗಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ನೋಡಿ, ಇನ್ನು ಪಾಯಿಂಟಿಗೆ ತಂದು ಹಾಕಿದ್ದಾನೆ ಗಾಡಿ. ಇವಾಗ ಇನ್ನೂ ಪಾಯಿಂಟಿಗೆ ಹಾಕಿಲ್ಲ, ಮೋಸ್ಟ್ಲಿ ಕ್ರೌಡ್ ನೋಡಿ ಹಚ್ಬೋದು ಬೆಂಗಳೂರಿಗೆ. ಸೈಡಲ್ಲಿ ಹಾಕಿದ್ದಾರೆ chitradurga ಗಾಡಿ, chitradurga ಡಿಪೋ ಗಾಡಿ. ಇಲ್ಲೊಂದು ಗಾಡಿ ಇದೆ, ಅಲ್ಲಿ ಹಿಂದೆ ಒಂದು ಗಾಡಿ, ಎರಡು ಗಾಡಿ ನಿಲ್ಸ್ಕೊಂಡು ನಿಂತಿದ್ದಾರೆ. ಎರಡು ಕ್ರೌಡ್ ನೋಡ್ಕೇಸಿ ಪಾಯಿಂಟಿಗೆ ಹಾಕೋ ಮೂಮೆಂಟ್ ಇದೆ ನೋಡಿ. ಎರಡು ಗಾಡಿ ಅಶ್ವಮೇಧ ಕ್ಲಾಸಿಕ್ ಗಾಡಿ, ಕ್ರೌಡ್ ಮೇಲೆ ಡಿಪೆಂಡ್.
ಅಲ್ಲೊಂದಿದೆ, ಇಲ್ಲೊಂದಿದೆ, ಎರಡು ಗಾಡಿ. ಇನ್ನು ಪಾಯಿಂಟಿಗೆ ಹಾಕಿಲ್ಲ. ಎರಡು ಗಾಡಿ ಕ್ರೌಡ್ ನೋಡಿ ಪಾಯಿಂಟಿಗೆ ಹಾಕಂತ ವೆಯ್ಟ್ ಮಾಡ್ತಾಯಿದ್ದಾರೆ ಎರಡು. ಅದಾಗಿಂದ ಅಲ್ಲೊಂದು ಕಲ್ಯಾಣ ಕರ್ನಾಟಕ ಗಾಡಿ ಕಾಣಿಸ್ತಾ ಇದೆ. ಇವಾಗ ಬಂದಿದೆ, ಮೋಸ್ಟ್ಲಿ ಹೊಸಪೇಟೆ ಇರ್ಬೇಕು ಅನ್ಕೊತೀನಿ. ಎಸ್, ಹೊಸಪೇಟೆ ಡಿವಿಷನ್ ಗಾಡಿ, ಹೊಸಪೇಟೆ ಡಿಪೋ ಅಂತಲೇ ಕಾಣಿಸ್ತಾ ಇದೆ. ಹೊಸಪೇಟೆ ಡಿಪೋ ಅಲ್ಲ ಫ್ರೆಂಡ್ಸ್, ಹೊಸಪೇಟೆ ಡಿಪೋ ಅಲ್ಲ, ಇದು ಹಗರಿಬೊಮ್ಮನಹಳ್ಳಿ ಡಿಪೋ ಗಾಡಿ. ಹೊಸಪೇಟೆ ಡಿಪೋನೇ, ಮೋಸ್ಟ್ಲಿ ಹೊಸಪೇಟೆ ಬೆಂಗಳೂರು ಗಾಡಿ ಇರಬೇಕು. ಇಲ್ಲೇ ಸೈಡಲ್ಲಿ ಹಾಕಿದ್ದಾರೆ. ಕ್ರೌಡ್ ಹಾಗೂ ಕ್ರೌಡಿಗೆ ಎದುರು ಬಿಟ್ಟಿದ್ದಾರೆ. ಹಾಗಾಗಿ ಇಲ್ಲೇ ಸೈಡ್ ಹಚ್ಕೊಂಡು ಇಲ್ಲೇ ಇಳಿಸ್ಕೇಸ್ ಕಸ್ಟಮರ್ನ ಇಲ್ಲಿದ್ದಾನೆ ಎಸ್ಕೇಪ್ ಆಗಿಬಿಡ್ತಾರೆ ನೋಡಿ. ಇವಾಗ ಗಾಡಿ ಇಷ್ಟೊತ್ತು ಗಾಡಿಗಳು ಇರಲಿಲ್ಲ ಚಿತ್ರದುರ್ಗ ಬಸ್ ಸ್ಟ್ಯಾಂಡಲ್ಲಿ. ಈ ಟೈಮಲ್ಲಿ ನೋಡಿ ಗಾಡಿಗಳು ಎಷ್ಟಿದೆ ಅಂತೇಳಿ, ಹೆವಿ ಗಾಡಿಗಳಿದೆ ನೋಡಿ. ಓಕೆ ಫ್ರೆಂಡ್ಸ್, ಬಾಯ್, ಎಲ್ರಿಗೂ ಗುಡ್ ನೈಟ್. ಮತ್ತು ನಮ್ಮ ಮುಂದಿನ ವೀಡಿಯೋಲಿ ಸಿಗೋಣ ಅಂತ ಹೇಳ್ತಾ ಇವತ್ತೊಂದು ವೀಡಿಯೋನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್ ನೋಡಿ, ಇವಾಗ 11:30 ಟೈಮು, 11:33. ಈ ಟೈಮಲ್ಲಿ ಬಂದಿರೋದು ಸಾಗರ ಮಂತ್ರಾಲಯ ಗಾಡಿ, ಪಲ್ಲಕ್ಕಿ ಗಾಡಿ ನೋಡಿ, ನಾನ್ AC sleeper ಪಲ್ಲಕ್ಕಿ ಗಾಡಿ. ಸಾಗರ, ಶಿವಮೊಗ್ಗ, chitradurga, ಬಳ್ಳಾರಿ, ಮಂತ್ರಾಲಯ ನೋಡಿ. ಶಿವಮೊಗ್ಗ ವಿಭಾಗ, ಸಾಗರ ಡಿಪೋ, ಸಾಗರ ಮಂತ್ರಾಲಯ ಪಲ್ಲಕ್ಕಿ ಗಾಡಿ ನೋಡಿ. ಅದಾಗಿಂದ ಈ ಕಡೆ ಮುಂದೆ ಇರೋ ಗಾಡಿ ಬಂದ್ಬಿಟ್ಟು ಹಾಸನ ಮಂತ್ರಾಲಯ ಗಾಡಿ. ಜಸ್ಟ್ ಬಂದಿದೆ ಗಾಡಿ ಇವಾಗ ಹಾಸನ ಮಂತ್ರಾಲಯ. ಇಲ್ಲಿ ಬಂದ್ಬಿಟ್ಟು ಹಾಸನ ಫಸ್ಟ್ ಡಿಪೋ ಗಾಡಿ ಇದು, ಹಾಸನ ಮಂತ್ರಾಲಯ. ನೋಡಿ ಇಲ್ಲಿರೋ ಗಾಡಿ Hassan Mantralaya. Hassan, Tiptur, KB cross, Hiriyur, Chitradurga, Challakere, Ballari, Adoni, Yemmiganur, Mantralaya ನೋಡಿ. ಆದೋನಿ ಫಸ್ಟ್ ಡಿಪೋ ಗಾಡಿ, ಆದೋನಿ ಮಂತ್ರಾಲಯ ಬೋರ್ಡ್ ಕಾಣಿಸ್ತಾ ಇದೆ. Tiptur, KB cross, Hiriyur, Chitradurga, Challakere, Ballari, Adoni, Yemmiganur, Mantralaya ನೋಡಿ. ಇವಾಗ 11:33 ಟೈಮು, ಈ ಟೈಮಲ್ಲಿ ಬಂದಿದೆ ಹಾಸನ ಫಸ್ಟ್ ಡಿಪೋ. ಅದಾಗಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಹೊಸಪೇಟೆ ಮೈಸೂರು ಗಾಡಿ ನೋಡಿ. ಕೂಡ್ಲಿಗಿ ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ ಇದು, ಹೊಸಪೇಟೆ ಮೈಸೂರು.
ಹೊಸಪೇಟೆ, ಕೂಡ್ಲಿಗಿ, ಕೊಟ್ಟೂರು, ಜಗಳೂರು, chitradurga, ಹಿರಿಯೂರು, ಚನ್ನರಾಯಪಟ್ಟಣ, ಕೆ ಆರ್ ಪೇಟೆ, ಮೈಸೂರು ನೋಡಿ. ಹೊಸಪೇಟೆ, ಮೈಸೂರು, ಕೂಡ್ಲಿಗಿ ಡಿಪೋ ನೋಡಿ, ಹೊಸಪೇಟೆ ಮೈಸೂರು ಗಾಡಿ. ಅದಾಗಿ ಈ ಕಡೆ ಬಂದು ತಡರೈತೆ ನೋಡಿ, ಬೆಂಗಳೂರು ನಾನ್ ಸ್ಟಾಪ್ chitradurga ಬೆಂಗಳೂರು ಗಾಡಿ. ಚಿತ್ರದುರ್ಗ ಡಿಪೋ ನೋಡಿ, ಇವಾಗ ಫುಲ್ ಸ್ಟ್ಯಾಂಡಿಂಗ್ ನೋಡಿ ಗಾಡಿ. ಇಷ್ಟೊತ್ತು ಬೆಂಗಳೂರಿಗೆ ಗಾಡಿನೇ ಇರಲಿಲ್ಲ, ಈಗ ನೋಡಿ ಎಷ್ಟೊಂದು ಜನ ಫುಲ್ಲಾಗಿದೆ. ಇನ್ನೂ 2 ಬಸ್ ಸಾಕಾಗ್ತಾರೆ ಇಲ್ಲಿ. ಅಷ್ಟು ಬಸ್ಗಳು ಬಂದರೂ ಇನ್ನೂ ಇಷ್ಟು ಜನ ವೆಯ್ಟ್ ಮಾಡ್ತಾ ಇದೆ ಇಲ್ಲಿ. ಇನ್ನೂ ತುಂಬ ಜನ ವೆಯ್ಟ್ ಮಾಡ್ತಾ ಇದೆ ಹೊರಗಡೆ, ಬಸ್ ಯಾವ್ದಾದ್ರು ಬರುತ್ತೇನೆ ಅಂತೇಳಿ. ಇನ್ನೂ ಬೆಂಗಳೂರು ಗಾಡಿ. ಅದಾಗಿ ರಾಜಹಂಸ ಗಾಡಿ, ದಾವಣಗೆರೆ ಫಸ್ಟ್ ಡಿಪೋ ಗಾಡಿ, ಬೆಂಗಳೂರು ದಾವಣಗೆರೆ ಸಾರಿ ಇದು ಬಂದ್ಬಿಟ್ಟು ಚಿತ್ರದುರ್ಗ ಡಿಪೋ ಗಾಡಿ, ರಾಜಹಂಸ ಗಾಡಿ, ದುರ್ಗಾ ಬೆಂಗಳೂರು ರಾಜಹಂಸ ನೋಡಿ, ದುರ್ಗಾ ಬೆಂಗಳೂರು. ಇಲ್ಲಿ ಮುಂದೆ ಕಾಣಿಸ್ತಾ ಇರೋ ಗಾಡಿ ಪವರ್ ಪ್ಲಸ್ ಗಾಡಿ, KSRTC power plus ಗಾಡಿ, ದಾವಣಗೆರೆ ಬೆಂಗಳೂರು ಗಾಡಿ ನೋಡಿ, ವಯಾ chitradurga. ಅಲ್ಲಿ ಕಾಣಿಸ್ತದೆ ದಾವಣಗೆರೆ ಬೆಂಗಳೂರು ವಯಾ chitradurga ನೋಡಿ. ಈಗ ಮೈಸೂರು ಗಾಡಿ ಹೋಗ್ತಾ ಇದೆ. ಅಂಕಣ 1 ತಿರುಪತಿ, ಕೋಲಾರ, ತುಮಕೂರು, ಸೇಲಮ್ಮು, ಬೆಂಗಳೂರು, ತಿರುವಣ್ಣಾಮಲೈ, ಚೆನ್ನೈ, ಕರೂರು. ಅಂಕಣ 2 ಬಂದ್ಬಿಟ್ಟು ದಾವಣಗೆರೆ, ಹುಬ್ಬಳ್ಳಿ, ಬೆಳಗಾವಿ, ನಿಪ್ಪಾಣಿ, ಕೊಲ್ಲಾಪುರ್, ಪುಣೆ, ಮುಂಬೈ, ಪಣಜಿ. ಅಂಕಣ 3 ಹುಳಿಯಾರು, ನಾಗಮಂಗಲ, ಮೈಸೂರು, ಕೊಯಂಬತ್ತೂರು, ತಿಪಟೂರು, ಅರಸೀಕೆರೆ, ಹಾಸನ, ಚನ್ನರಾಯಪಟ್ಟಣ, ಕೆ ಆರ್ ಪೇಟೆ ನೋಡಿ. ಇಷ್ಟು ಅಲ್ಲದೆ ಮತ್ತೆ ಆ ಕಡೆ ಗಾಡಿಗಳು ಬಂದಿದೆ ಈಗ ಜಸ್ಟ್ ಪಾಯಿಂಟಲ್ಲಿಗೆ. ಮತ್ತು ಇಲ್ಲಿ ಅದು ಬಂದ್ಬಿಟ್ಟು ಇಲ್ಲಿ ನಿಂತಿದೆ ಗಾಡಿ ಫುಲ್ಲು ಬುಕ್ಕಿಂಗ್ ಗಾಡಿ ನೋಡಿ, ಅದು ಬೆಂಗಳೂರು ಫುಲ್ ಬುಕ್ಕಿಂಗ್. ಇಲ್ಲಿರೋ ಗಾಡಿ ದಾವಣಗೆರೆ, ಬೆಂಗಳೂರು ದಾವಣಗೆರೆ, ತುಮಕೂರು ಫಸ್ಟ್ ಡಿಪೋ ಅದು ಆಪ್ರೇಟ್ ಆಗ್ತಾ ಇರೋದು. ಬೆಂಗಳೂರು ದಾವಣಗೆರೆ ವಯಾ ತುಮಕೂರು, ಶಿರಾ, ಹಿರಿಯೂರು, chitradurga, ದಾವಣಗೆರೆ. ಇಲ್ಲಿರೋ ಗಾಡಿ ಬೆಂಗಳೂರು ನಾನ್ ಸ್ಟಾಪ್ ಗಾಡಿ, ಫುಲ್ ಬುಕ್ಕಿಂಗ್ ಇದೆ. ಆಲ್ಮೋಸ್ಟ್ ಗಾಡಿ ಗಾಡಿ ಬುಕ್ಕಿಂಗ್ ಆಗಿದೆ ನೋಡಿ. ಪಲ್ಲಕ್ಕಿ ಗಾಡಿ ಹೋಗ್ತಾ ಇದೆ ಇವಾಗ, ಸಾಗರ ಮಂತ್ರಾಲಯ ಗಾಡಿ ನೋಡಿ. ಸಾಗರ ಮಂತ್ರಾಲಯ ಗಾಡಿ ಹೋಗ್ತಾ ಇರೋದು.
ಪಲ್ಲಕ್ಕಿ ಗಾಡಿ. ಅಲ್ಲಾಗಿನ ಮತ್ತೆ ಎರಡು ಗಾಡಿ ನೋಡಿ ಬಂದು ಗಾಡಿ. ದಾವಣಗೆರೆ ಹರಿಹರ ಬೆಂಗಳೂರು ಗಾಡಿ ನೋಡಿ, ನಾನ್ ಸ್ಟಾಪ್ ಗಾಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ. ಇದು ಹರಿಹರ ಬೆಂಗಳೂರು. ಓಹೋ, ಇದು ದಾವಣಗೆರೆ ಸೆಕೆಂಡ್ ಡಿಪೋ ಗಾಡಿ. ಎರಡು ಗಾಡಿನೂ ಬೆಂಗಳೂರು ನೋಡಿ. ಬೆಂಗಳೂರು ಫುಲ್ ಕ್ರೌಡ್ ಇದೆ ಇವತ್ತು. ಗಾಡಿ ಫುಲ್ಲೇ ಗಾಡಿ. ಅದು ಹರಿಹರ ಡಿಪೋ, ಇದು ದಾವಣಗೆರೆ ಸೆಕೆಂಡ್ ಡಿಪೋ. ಎರಡು ಗಾಡಿನೂ ಫುಲ್ ಬೆಂಗಳೂರೇ ನೋಡಿ. ಎಷ್ಟು ಗಾಡಿ ಬಂದರೂ ಸಾಕಾಗ್ತಾಯಿಲ್ಲ ಇವತ್ತು. ಫ್ರೆಂಡ್ಸ್ ನೋಡಿ, ಇವಾಗ KSRTC ಒಂದು ರೀಬಾಡಿ ಗಾಡಿ ಬಂದಿದೆ, ADR ಗಾಡಿ, ಐರಾವತ ಕ್ಲಬ್ ಕ್ಲಾಸ್ ನೋಡಿ. ದಾವಣಗೆರೆ ಮೈಸೂರು ಗಾಡಿ, ದಾವಣಗೆರೆ ಫಸ್ಟ್ ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ. ದಾವಣಗೆರೆ chitradurga ತುಮಕೂರು ಮೈಸೂರು ನೋಡಿ, ದಾವಣಗೆರೆ chitradurga ತುಮಕೂರು ಮೈಸೂರು ಗಾಡಿ, ದಾವಣಗೆರೆ ಫಸ್ಟ್ ಡಿಪೋ ಗಾಡಿ ರಿವಾರ್ಡ್ ಆಗಿದೆ ನೋಡಿ, ಪೂರ್ತಿ ಫುಲ್ ಹೊಸ ಗಾಡಿ ಕಾಣಂಗೆ ಕಾಣುತ್ತೆ ನೋಡಿ. ಎಷ್ಟು ಲೆಂತ್ ಇದೆ ಗಾಡಿ. ಆರಾಮವಾಗಿ ಮಗುವಿನಂತೆ ನಿದ್ರಿಸಿ, ಮಲ್ಟಿ ಎಕ್ಸೆಲ್ ಸೌಲಭ್ಯದೊಂದಿಗೆ ಐರಾವತ ಕ್ಲಬ್ ಕ್ಲಾಸ್. ಡೀಸೆಲ್ ಟ್ಯಾಂಕೆಲ್ಲ ಓಪನ್ ಆಗಿದೆ. ಮುಂದೆ ಇರೋ ಗಾಡಿ ಬಂದ್ಬಿಟ್ಟು ಹಾಸನ ಮೈಸೂರು ಮಂತ್ರಾಲಯ. ಇಲ್ಲಿರೋ ಗಾಡಿ ಇದು ಹಾಸನ ಮಂತ್ರಾಲಯ ಈ ಕಡೆ ಇರೋದು. ಎಲ್ಲ ಗಾಡಿಗಳು ಹೊರಟೋದು. ಆದರೂ ಕ್ರೌಡ್ ಮಾತ್ರ ಕಮ್ಮಿ ಆಗಿದೆ ನೋಡಿ. ಇಲ್ಲಿ ನೋಡಿ ಎಷ್ಟು ಜನ ಇದು. ಇನ್ನೂ ಎಲ್ಲ ಆಲ್ಮೋಸ್ಟ್ ಬೆಂಗಳೂರಿಗೆ ವೆಯ್ಟ್ ಮಾಡ್ತಾ ಇರೋದು ಜನ. ಇನ್ನೂ 2-3 ಬಸ್ ಬಂದರೂ ಸಾಕಾಗಲ್ಲ, ಅಷ್ಟೊಂದು ಕ್ರೌಡ್ ಇದೆ ನೋಡಿ. ಇಲ್ಲೊಂದು ಬಸ್ ಬಂತು, ಇದು ಬೆಂಗಳೂರೇ, ದಾವಣಗೆರೆ ಬೆಂಗಳೂರು ಗಾಡಿ. ಇದು ದಾವಣಗೆರೆ ಫಸ್ಟ್ ಡಿಪೋದಿರ್ಬೇಕು ಗಾಡಿ. ಬೆಂಗಳೂರು ಅಲ್ವಾ, ಜನ ಹಿಂದೆ ಬರುತ್ತಂದ್ರೆ ರೋಡೇ ಇಲ್ಲ, ಅಂಟಿಸಿದಾರಲ್ಲ. Bengaluru Davanagere extra bus additional ಹಾಕಿದ್ದಾರೆ ನೋಡಿ ಗಾಡಿ. ದಾವಣಗೆರೆ ಫಸ್ಟ್ ಡಿಪೋ ಗಾಡಿ.
ಜಸ್ಟ್ ಈಗ ಬಂದಿರೋದು 11:40 ಟೈಮು. ಈ ಟೈಮಲ್ಲಿ ಮಂತ್ರಾಲಯ ಮಂಗಳೂರು, ಮಂಗಳೂರು ಸೆಕೆಂಡ್ ಡಿಪೋ ನೋಡಿ, ನಾನ್ AC sleeper coach ಗಾಡಿ. ಮಂತ್ರಾಲಯ ಮಂಗಳೂರು, ಮಂತ್ರಾಲಯ ಬಳ್ಳಾರಿ, ಚಳ್ಳಕೆರೆ, chitradurga, ಶಿವಮೊಗ್ಗ, chitradurga, ಹೊಳಲ್ಕೆರೆ, ಶಿವಮೊಗ್ಗ, ಕುಂದಾಪುರ, ಉಡುಪಿ, ಮಂಗಳೂರು ಗಾಡಿ ನೋಡಿ. Mangaluru second depot non AC sleeper coach ಗಾಡಿ. ಮಂತ್ರಾಲಯ ಮಂಗಳೂರು ಬಂದಿರೋ ಗಾಡಿ ನಾನ್ AC sleeper Mangaluru ಇವಾಗ ಮಂಗಳೂರು ಸೆಕೆಂಡ್ ಡಿಪೋ ಗಾಡಿ ನೋಡಿ. ಮಂತ್ರಾಲಯ, ಆದೋನಿ, ಬಳ್ಳಾರಿ, ಚಳ್ಳಕೆರೆ, chitradurga, ಹೊಳಲ್ಕೆರೆ, ಹೊಸದುರ್ಗ, ಹೊಸದುರ್ಗ ಹೋಗಲ್ಲ ಸಾರಿ, ಹೊಳಲ್ಕೆರೆ, ಶಿವಮೊಗ್ಗ, ಹೊಸನಗರ, ಕುಂದಾಪುರ, ಉಡುಪಿ, ಮಂಗಳೂರು. ಅದಾಗಿ ಇಲ್ಲಿ ಬಂದಿರೋ ಗಾಡಿ ಜಸ್ಟ್ ಬಂದಿರೋ ಗಾಡಿ ಇವು ಗಾಡಿ ಹುಬ್ಬಳ್ಳಿ ಬೆಂಗಳೂರು ಗಾಡಿ ನೋಡಿ ಇದು. ಹುಬ್ಬಳ್ಳಿ ತಿರುಪತಿ, ಹುಬ್ಬಳ್ಳಿ ತಿರುಪತಿ ಗಾಡಿ ನೋಡಿ ಈಗ ಬಂದಿದೆ ಗಾಡಿ. ಹಾನಗಲ್ ಡಿಪೋ ಗಾಡಿ. ಹುಬ್ಬಳ್ಳಿ, ಹಾವೇರಿ, ದಾವಣಗೆರೆ, ದಾವಣಗೆರೆ, chitradurga, ಬೆಂಗಳೂರು, ಚಿತ್ತೂರು, ತಿರುಪತಿ ಗಾಡಿ ಬಂದು ಹುಬ್ಬಳ್ಳಿ ತಿರುಪತಿ ಗಾಡಿ ನೋಡಿ. ಹಾನಗಲ್ ಡಿಪೋ, ಹಾವೇರಿ ವಿಭಾಗ ಹಾನಗಲ್ ಡಿಪೋ, ಹುಬ್ಬಳ್ಳಿ ತಿರುಪತಿ. ಹಿಂದೆ ಇರೋ ಗಾಡಿ ಬಂದ್ಬಿಟ್ಟು ಇಲ್ಲಿ ಜಸ್ಟ್ ಗಾಡಿ ಬಂದಿದೆ ಒಂದು chitradurga ಅಂತ ಬೋರ್ಡ್ ಇದೆ ಅಷ್ಟೇ. ತುಮಕೂರು ಡಿಪೋ ಅಲ್ಲ ಸಾರಿ, ಅದಾಗಲೇ ಬಂದಿರೋ ಗಾಡಿ.
ಆಧಾರ್ ಕಾರ್ಡ್ ನಡೆಯಲ್ಲ ಅದರಲ್ಲಿ, ಆಧಾರ್ ಕಾರ್ಡ್ ಇಲ್ಲ.
ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಅಡಿಷ್ನಲ್ ಬೆಂಗಳೂರಿಗೆ ಬಂದರೆ ಬರ್ತಾರೆ ಗಾಡಿ, ಬೆಂಗಳೂರು ಆಗ್ತಾ ಇದ್ದಾನೆ. chitradurga ಡಿಪೋ ಗಾಡಿ ಬಂದಿದ್ದಾನೆ. ಈಗ ಒಂದು ಸೈಡ್ ಆಗ್ತಿದ್ದಾನೆ ಇಲ್ಲೇ. ಮೋಸ್ಟ್ಲಿ ಇನ್ನೂ ಲೇಟ್ ಅನ್ಕೊತಾನೆ, ಸ್ವಲ್ಪ ಕ್ರೌಡ್ ನೋಡ್ಕೇಸಿ ಹಾಕ್ಬೋದು, ಹಾಕಿದ್ರೆ ಗಾಡಿ ಅಲ್ಲೇ ಸೈಡ್ ಹಾಕ್ತಿದ್ದಾರೆ ನೋಡಿ. ಹಿಂದೆ ಹಿಂದೆ ಕಾಣಿಸ್ತದೆ ಹುಬ್ಬಳ್ಳಿ ತಿರುಪತಿ ಗಾಡಿ. ಹಾವೇರಿ, ದಾವಣಗೆರೆ, chitradurga, ಬೆಂಗಳೂರು, ಚಿತ್ತೂರು, ತಿರುಪತಿ, ಹಾನಗಲ್ ಡಿಪೋ.